ನಮ್ಮ ದೇಹಕ್ಕಾದ ಗಾಯಗಳಿದೆಯಲ್ಲ, ಅದು ಸುಮ್ಮನಿದ್ರೂ ವಾಸಿ ಆಗ್ಬಿಡುತ್ತೆ. ಆದರೆ ಒಂದು ಸಮಾಜಕ್ಕಾದ ಗಾಯ ಇದೆಯಲ್ಲ, ಅದು ನಾವು ಸುಮ್ಮನಿದ್ದಷ್ಟು ಜಾಸ್ತಿ ಆಗುತ್ತೆ. ನನಗೆ ಉತ್ಸವನ ಸಿನಿಮಾದ ಬಗ್ಗೆ ಬಹಳ ದಿನಗಳಿಂದ ನನಗೆ ತೋರಿಸ್ಬೇಕು ಅಂತ ಪ್ರಯತ್ನ ಮಾಡ್ತಿದ್ದ ಹುಡುಗ. ಹಲವು ಕಾರಣಗಳಿಂದ ನಾನು ಬೇರೆ ಬೇರೆ ಇದರಲ್ಲಿ ಬ್ಯುಸಿಯಾಗಿದ್ದೆ. ಅಂದರೆ ನಮ್ಮ ಶ್ರೀಪಾದ್ ಭಟ್ರು ನಾನಿಲ್ಲಿ ನಿರ್ದಿಗಂತ ಮಾಡಿದಾಗ, ಒಬ್ಬ ಹುಡುಗ ಇದ್ದಾನೆ, ಆ ಸಿನಿಮಾ ನೋಡ್ಬೇಕು. ಹೌದು, ನಾನು ಕೇಳ್ತಿದ್ದೆ, ಬಟ್ ಆಗಲಿಲ್ಲ ನನಗೆ ಟೈಮ್. ಅಂದರೆ ಇಲ್ಲ, ಒಂದ್ಸಲ ನೋಡೋಣ ಅಂದರೆ ಇಲ್ಲೇ ತೊಗೊಂಡು ಬನ್ನಿ, ಇಲ್ಲೇ ಪ್ರೊಜೆಕ್ಟ್ ಮಾಡಿ ನೋಡೋಣ ಅಂತ ನಾವು ನಿರ್ದಿಗಂತ ತಂಡದವರು ಆ ಸಿನಿಮಾನ ನೋಡಿದ್ವಿ. ನಿಜ ಹೇಳಬೇಕು ಅಂದರೆ ಆ ಸಿನಿಮಾ ಆದಮೇಲೆ ನಾನು 15-20 ನಿಮಿಷ ಯಾರ ಜೊತೆ ಮಾತಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದರೆ ಅಷ್ಟು ದುಃಖ ಒತ್ತರಿಸ್ಬಿಡ್ತು. ಯಾಕಂದರೆ ಈ ಲಾಕ್ಡೌನನ್ನು ನೋಡಿದವನು ನಾನು, ಆ ರಸ್ತೆಗಳಲ್ಲಿ ನಡೆದ ಮಕ್ಕಳನ್ನು ನೋಡಿದವನು ನಾನು, ಜನರನ್ನು ನೋಡಿದವನು ನಾನು. ನಾವೆಲ್ಲರೂ ಒಂದು ಊರಿನಲ್ಲಿ ನಮ್ಮ ನಮ್ಮ ಮನೆಗಳಲ್ಲಿ ನಮ್ಮ ನಮ್ಮ ಇದ್ವಿ. ಸಿಂಪಲ್ ಎಕ್ಸಾಂಪಲ್, ಒಂದು ಹೋಟೆಲ್ಗೆ ಹೋಗ್ತಿದ್ವಿ, ಅಲ್ಲೊಂದು ಚೈನೀಸ್ ಏನೋ ಆರ್ಡರ್ ಮಾಡ್ತಿದ್ವಿ. ಲಾಕ್ಡೌನ್ ಆದ ತಕ್ಷಣ ನಾವು ಮನೆಗೆ ಹೋಗ್ಬಿಟ್ವಿ. ಆದರೆ ಆ ಚೈನೀಸ್ ರೆಸ್ಟೋರೆಂಟ್ ಹಿಂದ್ಗಡೆ ಅಥವಾ ಒಂದು ತಂದೂರಿ ರೆಸ್ಟೋರೆಂಟ್ ಹಿಂದ್ಗಡೆ ಕೆಲಸ ಮಾಡ್ತಿದ್ರು ಯಾರೋ ಬಿಹಾರ್ನವನು, ಇಂಡಿಯಲ್ಲಿ ಉತ್ತರ ಕರ್ನಾಟಕದವನು. ಅವ್ರು ಹೊರಗೆ ಬಂದು ನಿಂತಾಗ ಸಮುದಾಯ ಅವ್ರ ಜೊತೆ ಇರಲಿಲ್ಲ. ಅವ್ರಿಗೆ ಎಲ್ಲಿಗೆ ಹೋಗ್ಬೇಕು ಗೊತ್ತಿಲ್ಲ. ಇಡೀ ಪ್ರಪಂಚನ ಲಾಕ್ಡೌನ್ ಆಗ್ತಾ ಇದೆ, ಎಲ್ಲಿ ಹೋಗೋದು ಗೊತ್ತಿಲ್ಲ, ಹೋಗೋಕೆ ದಾರಿ ಗೊತ್ತಿಲ್ಲ, ಬಹಳ ದೂರ, ವೆಹಿಕಲ್ಗಳಿಲ್ಲ. ಒಂದು ಇಲಿಗಳಂತೆ ಹೆಂಗೆ ಬಿಲದಿಂದ ಹೊರಗಡೆ ಬಂದರು ಇವರಿಷ್ಟು ಜನ ನಮ್ಮ ಮಧ್ಯದಲ್ಲಿ ನಮ್ಮ ಹಿಂದೆನೇ ಇದ್ರು ಅನ್ನೋ ಕಲ್ಪನೆನೂ ನಮಗಿರಲಿಲ್ಲ. ಅವ್ರು ಹೇಗೆ ತಲುಪಿದ್ರು ಮನೇನ, ಏನು ಮಾಡಿದ್ರು ನಮಗೆ ಗೊತ್ತೇ ಆಗಲಿಲ್ಲ. ಅಂದರೆ ಇದು ರಾಜಕಾರಣ ಅಲ್ಲ, ಇದು ಬಹಳ ನೈಜ ಸ್ಥಿತಿ. ನಾವು ಲಾಕ್ಡೌನಲ್ಲಿ ನೋಡಿದ್ದು. ನಮ್ಮಲ್ಲಿ ದೊಡ್ಡ ದೊಡ್ಡ ರಾಜಕೀಯ ನಾಯಕರುಗಳು ಬರ್ತಾರೆ, ಯಾವುದೇ ಅವರಾಗಲಿ ಅವ್ರ ಮೀಟಿಂಗ್ಗಳಿಗೆ ಲಾರಿಗಳಲ್ಲಿ ಬಸ್ಗಳನ್ನ ತೊಗೊಂಡ್ಬರ್ತಾರೆ, ಬಸ್ನಲ್ಲಿ ಜನರನ್ನ ಕರ್ಕೊಂಡು ಬರ್ತಾರೆ, ಬಸ್ನಲ್ಲಿ ಕರ್ಕೊಂಬಂದು ಓಟ್ ಹಾಕಿಸ್ತಾರೆ, ಫಂಕ್ಷನ್ಗಳಿಗೆ ಕರ್ಕೊಂಡು ಬರ್ತಾರೆ. ಆದರೆ ಲಾಕ್ಡೌನ್ ಆದಾಗ ಒಬ್ಬರೂ ಕೂಡ ಒಂದು ಲಾರಿನೋ ಒಂದು ಬಸ್ಸನ್ನು ತಗೊಂಡು ಇವ್ರನ್ನ ಮನೆ ತಲುಪಿಸೋ ಯೋಚನೆ ಮಾಡಲಿಲ್ಲ. ಎಷ್ಟು ಜನಕ್ಕೆ ಆಧಾರ್ ಕಾರ್ಡ್ ಇದೆಯಾ, ವೋಟಿಂಗ್ ರೈಟ್ ಇದೆಯಾ, ಯಾವ ಊರಿನವರು, ನಮ್ಮ ಮಕ್ಕಳೇ ತಾನೇ. ಈ ನೋವು ಕೊನೆಗೂ ಹೆಂಗೋ ಸುಧಾರಿಸ್ಕೊಂಡ್ವಿ, ಹೊರಗಡೆ ಬಂದ್ವಿ ಅಂದಾದಮೇಲೆ ಮರೆತು ಬಿಡ್ತಿದ್ದೀವಿ. ಯಾಕಂದರೆ ನಮ್ಮಲ್ಲಿ ಯಾವಾಗಲೂ ಅಷ್ಟೇ ಕೆಲವು ನೋವುಗಳಿದೆಯಲ್ಲ, ಅದನ್ನು ನಾವು ಮರೀಲೇಬಾರದು. Some wounds are deeper than flesh ಅಂತಾರೆ. ಅದು ನಮ್ಮನ್ನು ಕಾಡಬೇಕು, ಮತ್ತೆ ಮತ್ತೆ ನೆನಪಾಗಬೇಕು. ಮತ್ತೆ ಇಲ್ಲಿ ನಮಗೆ ಯಾವುದೋ ಒಂದು ರಾಜಕಾರಣವೋ ಅಥವಾ ಒಂದು ಸರ್ಕಾರವೋ ಅಥವಾ ಒಂದು ಕೋವಿಡ್ ಅನ್ನೋ ಒಂದು ಸಾಂಕ್ರಾಮಿಕ ರೋಗ ಅಲ್ಲ ಮುಖ್ಯ, ನಾವೇನಾಗಿದ್ದೀವಿ. ಇನ್ನೊಬ್ಬರು ನೋವು ಅರ್ಥವಾಗದೇ ಇರುವಂತಹ ನಮ್ಮ ನಮ್ಮ ಬದುಕಿನಲ್ಲೇ ಮುಳುಗಿ ಹೋಗಿದ್ದೀವಿ, ಇನ್ನೊಬ್ಬರು ನಮ್ಮ ಕಣ್ಣಿಗೆ ಕಾಣಿಸ್ತಿಲ್ವಲ್ಲ, ಇದು ಹೊರಗಡೆ ಬಂತು. ಇದು ನಾಚಿಕೆಯಿಂದ ತಲೆ ತಗ್ಗಿಸ್ಕೊಳ್ಬೇಕಾದ ವಿಷಯ. ಈ ನೋವು ಮತ್ತೆ ಮತ್ತೆ ನಮ್ಮನ್ನು ಕಾಡಬೇಕು. ಆ ಥರದ ಒಂದು ನೋವು ಧನಂಜಯ್ ಹೇಳಿದ ಹಾಗೆ ನಾವು ಟಿವಿಗಳಲ್ಲಿ ನೋಡಿದ್ವಿ, ಒಂದು ಸುದ್ದಿಯಾಗಿ ನೋಡಿದ್ವಿ.
ಆದರೆ ಈ ನೋವನ್ನು ದಾಖಲೆ ಮಾಡಬೇಕು, ಇದನ್ನು ಡಾಕ್ಯುಮೆಂಟ್ ಮಾಡಬೇಕು, ನಮ್ಮ ಮಧ್ಯೆ ನಡೆದಂತಹ ಈ ದಾರುಣವನ್ನು ನಾವೆಲ್ಲರೂ ಡಾಕ್ಯುಮೆಂಟ್ ಮಾಡಬೇಕು ಅಂತ. ನಾವಿಷ್ಟೆಲ್ಲ ದೊಡ್ಡ ದೊಡ್ಡವರಿದ್ದೀವಿ, ಪ್ರತಿಭಾವಂತರಿದ್ದೀವಿ, ದೊಡ್ಡ ದೊಡ್ಡ ಸಿನಿಮಾಗಳು ಮಾಡ್ತೀವಿ. ಒಂದು 20-21 ವರ್ಷದ ಹುಡುಗನಿಗೆ ಅನಿಸಿದ್ದಿದೆಯಲ್ಲ, ಅದು ತುಂಬ ಒಂದು ನಂಬಿಕೆಯನ್ನು, ಹೋಪನ್ನು, ಮನುಷ್ಯತ್ವದ ಬಗ್ಗೆ, ಮಾನವೀಯತೆ ಬಗ್ಗೆ ಕಾಳಜಿ ಇರುವಂಥ ಒಂದು ಮನಸ್ಸು ಮಾತ್ರ ಈ ಥರದೊಂದು ಸಿನಿಮಾ ನಾನು ಮಾಡಬೇಕು ನನ್ನ ಬದುಕಿನಲ್ಲಿ ಅಂತ ನಿರ್ಧಾರ ಮಾಡೋಕ್ಕೆ ಸಾಧ್ಯ. ಹೀಗಾಗಿ ಈ ಸಿನಿಮಾ ಯಾಕೆ ರಿಲೀಸ್ ಕಾಣ್ತಿಲ್ಲ, ಏನಾಗ್ತಿದೆ ನನಗೆ ಗೊತ್ತಿಲ್ಲ ಸರ್, ನಾನು ಡಾಕ್ಯುಮೆಂಟ್ ಮಾಡಿಬಿಟ್ಟಿದ್ದೀನಿ. ಒಂದು ಚಿತ್ರೋತ್ಸವದಲ್ಲಿ ಬಂದ ಎಲ್ಲ ಒಳ್ಳೆ ಸಿನಿಮಾ ಅಂತ ಇದೆ, ನಾನು ಜನರಿಗೆ ಹೇಗೆ ತಲುಪಬೇಕು ಅಂದಾಗ ಎಲ್ಲೋ ಒಂದು ಕಡೆ ಇದನ್ನು ನಾನು ಮಾಡೋಕ್ಕಾಗಲಿಲ್ಲ, ಹಾಗಂತ ಸುಮ್ಮನೆ ಕೂತ್ಕೊಳ್ಳೋದಲ್ಲ. ಸೊ ಇಡೀ ನಿರ್ದಿಗಂತದ ಬಳಗ ಕೂತ್ಕೊಂಡ್ವಿ, ಮಾತಾಡಿದ್ವಿ, ನಾವು ಈ ಸಿನಿಮಾಗೆ ಬೆಂಬಲವಾಗಿರೋಣ, ಹಾಗಾದರೂ ನಮ್ಮ ಪಾಪನ ತೊಳ್ಕೊಳ್ಳೋಣ ಅಂತ, ಹಾಗಾದರೂ ನಮ್ಮ ಮನಸ್ಸಾಕ್ಷಿಗೆ ಉತ್ತರ ಕಂಡುಕೊಳ್ಳೋಣ ಅಂತ ಆ ಸಿನಿಮಾಗೆ ಅದನ್ನು ನಾವು ರಿಲೀಸ್ ಮಾಡೋಣ ಅಂತ ನಿಂತ್ವಿ. ಈ ಥರದೊಂದು ಸಿನಿಮಾ ರಿಲೀಸ್ ಆಗಬೇಕಾದ್ರೆ ನಾನು ಧನಂಜಯನಿಗೆ ಫೋನ್ ಮಾಡಿದಾಗಲಿ ಅಥವಾ Pavan ಗೆ ಫೋನ್ ಮಾಡಿದಾಗ ಅವರು ಕೂಡ ದೊಡ್ಡ ಮನಸ್ಸಿನಿಂದ, ಇಲ್ಲ ನೀವು ಇದ್ರ ನಿಂತು ನಾವು ನಿಲ್ತೀವಿ, ಇನ್ನೊಂದು ಬಹಳಷ್ಟು ಜನ ಬರ್ತಾ ಬರ್ತಾ ಭಾಳಷ್ಟು ಜನ ಈ ಸಿನಿಮಾಗೆ ಬಂದು ನಿಲ್ತಾ ಇದ್ದಾರೆ. ಅಂದರೆ ಎಲ್ಲರಲ್ಲೂ ಈ ಥರದ ಒಂದು ಯೋಚನೆ ಇರುವ ನಮ್ಮ ಪ್ರತಿಭೆ, ನಮ್ಮ ಹುಡುಗ, ಅವನ ಬದುಕಿನ ಬಗ್ಗೆ, ಅವನ ಕರಿಯರ್ ಅಲ್ಲ, ಬಟ್ ಈ ಥರದ ಒಂದು ಕಥೆಯಿಂದ ನನ್ನನ್ನು ನಾನು ಗುರುತಿಸ್ಕೊಳ್ಳಬೇಕು, ಈ ಥರದ ಸೂಕ್ಷ್ಮತೆಯಿಂದ ಗುರುತಿಸ್ಕೊಳ್ಬೇಕು ಅನ್ನೋ ಒಂದು ನಿರ್ಧಾರಣೆ ಬಹಳ ದೊಡ್ಡ ನಿರ್ಧಾರ, ಬಹಳ ಆರೋಗ್ಯಕರವಾದ ಒಂದು ನಿರ್ಧಾರ. ಈ ಗಾಯ, ಈ ನೋವು ಒಂದು 10 ಜನ ನೋಡಬೇಕು. ಇದು ಒಂದು ಸಿನಿಮಾ ಬರೀ ಎಂಟರ್ಟೈನ್ಮೆಂಟ್ ಅಲ್ಲ, ಮನರಂಜನೆ ಅಷ್ಟೇ ಅಲ್ಲ. ನಾವು ನಮ್ಮ ಚಾಪೆ ಕೆಳಗೆ ಸುಮ್ಮನೆ ಗುಡಿಸ್ಕೊಂಡು ಕೂತ್ಕೊಂಡ್ರೆ ಕಸ ಅಲ್ಲೇ ಇರುತ್ತೆ. ಅದರ ಬಗ್ಗೆ ನಾವು ತಿಳ್ಕೊಂಡು ಇನ್ನೊಂದಷ್ಟು ಸೂಕ್ಷ್ಮವಾಗೋದಕ್ಕೆ, ಇನ್ನೊಂದಷ್ಟು ಮಾನವೀಯತೆಯ ದೃಷ್ಟಿಯಿಂದ ನಮ್ಮ ವಿಶ್ವಮಾನವರಾಗೋದಕ್ಕೆ ನಮ್ಮ ಕುವೆಂಪು ಅವ್ರು ಹೇಳೋ ಹಾಗೆ ನಾವು ಪ್ರಯತ್ನ ಮಾಡಲಿಕ್ಕೆ ಬಹಳ ದೊಡ್ಡ ಕೆಲಸ ಅನಿಸುತ್ತೆ. ಅದಕ್ಕಾಗಿ ನಿರ್ದಿಗಂತ ಈ ಸಿನಿಮಾವನ್ನು ನಿಮ್ಮ ಮುಂದೆ ತರ್ತಾ ಇದ್ದೇವೆ.